ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ಇವತ್ತು Appis Cookeryಯಲ್ಲಿ ನಿಮ್ಗೆ ಒಂದು ಸ್ಪೆಷಲ್ ಮನೆ ಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದು ತಲೆನೋವಿಗೆ, ಅಂದ್ರೆ ಮೈಗ್ರೇನ್ ಇರುತ್ತಲ್ಲ, ಅದಕ್ಕೆ ನಿಮ್ಗೆ ಒಂದು ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಯಾವ ರೀತಿಯಾಗಿ ಮನೆ ಮದ್ದನ್ನ ಮಾಡಿ ಮೈಗ್ರೇನ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈಗ ಸಾಧಾರಣವಾಗಿ ಮೈಗ್ರೇನ್ ನನಗೆ ಮೈಗ್ರೇನ್ ತುಂಬಾ ತಲೆನೋವು ಬರುತ್ತೆ, ಹಾಸ್ಪಿಟಲ್ಗೆ ಹೋದೆ ಕಡಿಮೆನೇ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಅಂಥವ್ರಿಗೆ ನಾನು ಮನೆಯಲ್ಲೇ ಸಿಂಪಲ್ ಆಗಿ ಮಾಡುವಂತಹ ಒಂದು ಹೋಮ್ ರೆಮಿಡಿಯನ್ನ ತಿಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಜೇನುತುಪ್ಪನ ಈ ಮೈಗ್ರೇನ್ Home Remedy ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದೀನಿ. 1.5 ಚಮಚದಷ್ಟು ಜೇನುತುಪ್ಪನ ತಗೋತಾ ಇದ್ದೀನಿ. ಸ್ವಲ್ಪ ಒಂದು 4 ಚಿಟಿಕೆಯಷ್ಟು ಉಪ್ಪು ತಗೋತಾ ಇದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಬೇಗನೆ ನಿಮ್ಗೆ ಮೈಗ್ರೇನ್ನಿಂದ ಮುಕ್ತಿ ಸಿಗುತ್ತೆ, ಬೇಗನೆ ತಲೆನೋವು ಕಡಿಮೆ ಆಗುತ್ತೆ, ಮತ್ತೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಈಗ ಮನೆ ಮದ್ದು Home Remedy ರೆಡಿ ಆಗಿದೆಯಲ್ಲ, ಇದನ್ನ ಏನ್ ಮಾಡ್ಬೇಕು ಅಂತ ಅಂದ್ರೆ ಇದನ್ನ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ತಗೊಂಡು ಈ ರೀತಿ ತಗೊಂಡು ನಾಲ್ಗೆಗೆ ನೆಕ್ತಾ ಬರ್ಬೇಕು. ಒಂದೇ ಸರಿಯಾಗಿ ಕುಡಿಯೋದಲ್ಲ, ಇದನ್ನ ಸ್ವಲ್ಪ ಸ್ವಲ್ಪನೇ ತಗೊಂಡು ನಾಲ್ಗೆಗೆ ಹಿಂಗೆ ಸ್ವಲ್ಪ ಸ್ವಲ್ಪ ಇಷ್ಟು ಇದನ್ನ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಹೀಗೆ ತಗೊಂಡು ನಾಲ್ಗೆಗೆ ನೆಕ್ಸ್ತಾ ಬರ್ಬೇಕು. ಒಂದೇ ಸಲ ಕುಡಿಯೋದಲ್ಲ, ಇಷ್ಟಿಷ್ಟೇ ತಗೊಂಡು ಇದು ಖಾಲಿ ಆಗೋ ತನಕನೂ ನಾಲ್ಗೆಗೆ ನೆಕ್ತಾ ಬರ್ಬೇಕು. ಮೈಗ್ರೇನ್ ಕಡಿಮೆ ಆಗುತ್ತೆ. ಮೈಗ್ರೇನ್ಗೆ ಒಂದು ಸಖತ್ತಾಗಿರುವಂತಹ ಸಿಂಪಲ್ ಆಗಿರುವಂತಹ ಮನೆ ಮದ್ದನ್ನ ತಿಳಿಸ್ಕೊಟ್ಟಿದ್ದೀನಿ. ಆದ್ರೆ ನೀವು ನಿಮ್ಗೆ ಮೈಗ್ರೇನ್ ಬರ್ಲೇಬಾರ್ದು ಅಂತ ಅಂದ್ರೆ ಒಂದೊಂದ್ಸಲ ಏನಾಗುತ್ತೆ, ಆಫೀಸ್ ವರ್ಕ್ ಇರುತ್ತೆ, ಮನೇಲೆ ಏನೋ ಕೆಲಸ ಇರುತ್ತೆ, ನಾವು ಊಟನ ಸರಿಯಾಗಿ ಮಾಡೋದಿಲ್ಲ, ಹಸಿವಾಗುತ್ತೆ, ಆ ಟೈಮಿಗೆ ಊಟ ಮಾಡೋದಿಲ್ಲ, ಲೇಟ್ ಆಗಿ ಊಟ ಮಾಡ್ತೀವಿ. ಇದು ಕೂಡ ನಮ್ಮ ಮೈಗ್ರೇನ್ಗೆ ಕಾರಣವಾಗುತ್ತೆ. ತುಂಬಾ ಬಿಸಿಲಲ್ಲಿರೋದು, ಬಿಸಿಲು ಅಂತಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಬಿಸಿಲನ್ನ ಅವಾಯ್ಡ್ ಮಾಡೋಕೆ ಆಗ್ತಾ ಇರಲ್ಲ. ಅಷ್ಟೊಂದು ಬಿಸಿಲಲ್ಲಿದ್ದಾಗ ಕೂಡ ಮೈಗ್ರೇನ್ ಬರುತ್ತೆ. ಮತ್ತೆ ನಿದ್ದೆಗಿಡೋದು, ನಿದ್ದೆನ ಸರಿಯಾಗಿ ಮಾಡಿಲ್ಲ ಅಂದ್ರೂ ಕೂಡ ಈ ತಲೆನೋವು ಮೈಗ್ರೇನ್ಗೆ ಕಾರಣ ಆಗತ್ತೆ. ಯಾವುದೇ ಕಾರಣಕ್ಕೂ ನಾವು ಜಾಸ್ತಿ ನಿದ್ದೆನ ಬಿಡೋದಕ್ಕೆ ಹೋಗ್ಬಾರ್ದು. ಟೈಮ್ ಟು ಟೈಮ್ ನಿದ್ದೆ ಮಾಡಬೇಕು. ನಮ್ಗೆ ಒಬ್ಬ ಮನುಷ್ಯನಿಗೆ ಎಷ್ಟು ಹೊತ್ತು ಮಲಗಿದ್ರೆ ಒಳ್ಳೇದು ಅಷ್ಟು ಹೊತ್ತು ನಾವು ನಿದ್ದೆಯನ್ನ ಮಾಡಬೇಕು. ಇನ್ನೊಂದೇನು ಅಂತಂದ್ರೆ ನಮಗೆ ಬಾಯಾರಿಕೆ ಆಗ್ತಾ ಇರುತ್ತೆ. ಕೆಲವ್ರಿಗೆ ಸೋಮಾರಿತನ, ಹೋಗಿ ನೀರು ಕುಡಿಯೋಕ್ಕೂ ಸೋಮಾರಿತನ, ಇಲ್ಲಾಂದ್ರೆ ಏನೋ ಕೆಲಸದಲ್ಲಿ ಬ್ಯುಸಿ ಆಗಿರ್ತೀವಿ, ಹೋಗಿ ನೀರು ಕುಡಿಯೋದಕ್ಕಾಗಲ್ಲ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬಾರ್ದು.
ಬಾಯಾರಿಕೆ ಆದಾಗ ನಾವು ನೀರನ್ನ ಕುಡಿಬೇಕು. ಮತ್ತೆ ಅತಿಯಾದ ಉಪ್ಪು, ಹುಳಿ, ಖಾರವನ್ನ ತಿನ್ನೋದು ಕೂಡ ಮೈಗ್ರೇನ್ಗೆ ಕಾರಣ. ಇನ್ನು ಔಟ್ಸೈಡ್ ಫುಡ್ ತಿನ್ನೋದು ಕೂಡ ನಮಗೆ ಮೈಗ್ರೇನ್ ಬರೋದಕ್ಕೆ ಕಾರಣ. ಇದೆಲ್ಲವನ್ನ ನಾವು ಕೂಡ ಅವಾಯ್ಡ್ ಮಾಡಿ ಟೈಮ್ ಟು ಟೈಮ್ ಏನ್ ಬೇಕು ನಮ್ಮ ದೇಹಕ್ಕೆ ಅದನ್ನ ಮಾಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಮೈಗ್ರೇನ್ ಬರೋದಿಲ್ಲ. ನಮ್ಮ ಲೈಫ್ ಸ್ಟೈಲ್ ಅನ್ನ ನಾವು ಸರಿಯಾಗಿ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಈ ಮೈಗ್ರೇನ್ ಬರೋದಿಲ್ಲ. ಆಮೇಲೆ ಮೈಗ್ರೇನ್ಗೆ ಹಾಸ್ಪಿಟ್ಲಿಗೆ ಹೋಗೋದು, ಈ ರೀತಿ ಮನೆ ಮದ್ದು ಮಾಡೋದು ಕೂಡ ಇರೋದಿಲ್ಲ. ಇದನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಆದ್ರೆ ಸಬ್ಸ್ಕ್ರೈಬ್ ಆಗೋದು, ಶೇರ್ ಮಾಡೋದು, ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.